ಎಲ್ಲರಿಗೂ ಶುಭೋದಯ. ನಗೆಗುಳಿಗೆಗೆ ಸ್ವಾಗತ. ಏನು ಗುದ್ಲಿಂಗಣ್ಣ, ಆಟಕಟ್ಟಲ್ಲಿ ಪೆನ್ನು ಪೇಪರು ಇಟ್ಕೊಂಡು ಕೂತಿದ್ದೆ? ಸದಸ್ಯರಿನ್ನೂ ಯಾರೂ ಬಂದೇ ಇಲ್ಲ, ಏನು ಮಾಡ್ತಿದೀಯಾ? ಶೋನೇ ಶಂಭುಲಿಂಗ, ನೀನೊಬ್ಬ ಬಾಕಿ ಇದ್ದಕ್ಕೆಲ್ಲ ನಾನು ಈಸಿಯಾಗಿ ಕೇಳೋಕ್ಕೆ. ಅಲ್ಲಕ್ಕೆಲ್ಲ ನಮ್ಮ ಸ್ಕೂಲ್ ಮೇಷ್ಟ್ರು ಹುಡುಗರಿಗೆ ಯೂನಿಯನ್ ಡೇ ಮಾಡ್ತಾವ್ರೆ, ಮಾಡಿಸ್ತಾವ್ರಂತೆ. ಒಂದು ಹೊಸ ನಾಟಕ ಬರ್ಕೊಡ್ರಿ ಅಂದರು. ಅದಕ್ಕೆ ಒಂದು ರೀಮಿಕ್ಸ್ ನಾಟಕ ಬರೀತಾ ಇವನಿ ಕಣ್ಲೆ. ಅಣ್ಣ, ಆ ರೀಮಿಕ್ಸ್ ನಾಟಕ ಅಂದ್ರೆ ಏನಣ್ಣ? ಅದೇ ಕಲ, ಹಾಡ್ಗನ್ನೆಲ್ಲ ತುಂಡಾಕಿ ತುಂಡಾಕಿ ಯಾವ್ದ್ಯಾವ್ದನ್ನೋ ಸೇರಿಸಿ ರೀಮಿಕ್ಸ್ ಮಾಡೋಕ್ಕೆ ಇಲ್ವಾ? ಹಂಗೆ ಪೌರಾಣಿಕ, ಐತಿಹಾಸಿಕ, ಸಾಮಾಜಿಕ ಎಲ್ಲ ಕಲಸು ಮ್ಯಾಲೋಗ್ರ ಮಾಡಿ ಒಂದು ಬೆರ್ಕಿ ಜಾನ ನಾಟಕ ಬರೀಬೇಕು ಅಂದ್ಕೊಂಡಿವ್ನಿ ಕಲ. ಅದು ಹೆಂಗೆ ಮಾಡೋಕ್ಕಾಯ್ತದಣ್ಣ? ನೋಡ್ಲಾ, ಈಗ ಪೌರಾಣಿಕದಲ್ಲಿ ಪ್ರಹ್ಲಾದಂಗೆ ಕುಡ್ಸೋಕ್ಕೆ ಕೈಯದು ವಿಷ ಬಾಟ್ಲ ತಕೊಂಡು ಬರ್ತಾಳೆ. ಕುಮಾರ, ನಾನು ಏನು ಕೊಟ್ಟರು ಕುಡಿತಾ ಇಲ್ವಾ ಅಂತ ಅವಳು ಕುಮಾರಂಗೆ ಕೇಳ್ತಾಳೆ. ಹ್ಞೂ ಕಣವ್ವ, ನೀನು ಏನು ಕೊಟ್ಟರು ವಿಷ ಕೊಟ್ಟರು ಕುಡಿತೀನಿ ಅಂತ ಪ್ರಹ್ಲಾದ ಹೇಳ್ತಾನೆ. ಅದಕ್ಕೆ ಕಯಾದು ಹೇಳ್ತಾಳೆ, ಅಯ್ಯೋ ಮಗನೇ, ಆ ಕೇಜ್ರಿವಾಲು ಯಮುನಾ ನದಿ ನೀರು ಕಳ್ಸವ್ರಿ ಅಂದಾಗ ಪ್ರಹ್ಲಾದ ಹೇಳ್ತಾನೆ, ಇದು ರಾಂಗ್ ಡೆಲಿವರಿ, ಪ್ರಹ್ಲಾದ್ ಜೋಶಿಗೆ ಹೋಗ್ಬೇಕಾದದ್ದು ಈ ಕಡೆ ಬಂದ್ಬಿಟ್ಟದೆ, ವಾಪಸ್ ಕಳಿಸ್ಬಿಡು ಅಂತಾನೆ. ವಾ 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 ವಾ, ಐತಿಹಾಸಿಕ ಪ್ರಹಸನ ಯಾವುದಣ್ಣ? ಅದೇ ಕಲ, ಗೆದ್ದೇಂದ್ರ ಅರಸರು ಇಟ್ನಾಳ್ ಸಾಮಂತರು ಯುದ್ಧ ಭೂಮಿನಲ್ಲಿ ನಿಂತವ್ರೆ. ರಾಧಾ ರಮಣನ ಕೃಷ್ಣ ಸಂಧಾನ ವಿಫಲವಾಗದೆ. ಆಗ ಅಮತ್ಯರು ಓಡಿ ಬರ್ತಾರೆ, ಯುದ್ಧ ನಿಲ್ಲಿಸಿ, ನೀವು ಯಾವ ರಾಜ್ಯಕ್ಕೆ ಯುದ್ಧ ಮಾಡ್ತಿದ್ದೀರೋ ಅದು ನಿಮ್ಮದಲ್ಲ, ಈ ರಾಜ್ಯ ಈಸ್ಟ್ ಇಂಡಿಯಾ ಕಂಪನಿಗೆ ಮುಂಚೆ ನಮಗೆ ಸೇರಿದ್ದು ಅಂತ ಉಕ್ಸಪ್ನವರು ಹಕ್ಕು ಮಂಡಿಸೋದವ್ರೆ. ಇಬ್ಬರು ವಿಮೋಚನೆಗೆ ವಿರುದ್ಧ ದಿಕ್ಕಿನಲ್ಲಿ ದಂಡೆತ್ತು ಒಯ್ತಾವ್ರೆ. ಹೆಂಗೆ ಚಿಂದಿ ಬಿಡೋಣ. ಇನ್ನು ಸಾಮಾಜಿಕ ಸೀನು ಭಾಳ ಚೆನ್ನಾಗದೆ.
ಅದೇನೋ ಒಂಚೂರು ಹೇಳೋಣ. ಅದರಲ್ಲಿ ಒಂದು ಗಂಡು ಪಾತ್ರದ ಸೊಗತೆ ಕೆಲ. ಎಲ್ಲೆಡೆ ಮೈಕ್ರೋವೇವು, ಒಳಗೆ ಮೈಕ್ರೋ ಓವನ್ ಸುಡುತ್ತೆ, ಹೊರಗೆ ಮೈಕ್ರೋ ಫೈನಾನ್ಸ್ ಕಾಡುತ್ತೆ. ಸರ್ವಂ ಮೈಕ್ರೋಮಯಂ. ಅಂಗಾಡಿ ಹಿಂಗಾಡಿ ಜನರ ಕೈಗೆ ಕೊನೆಗೆ ಸಿಕ್ಕುತ್ತೆ ಮೈಕ್ರೋ ಚಿಪ್ಪುಗಳೇ. ಹಣೋ ಸಾಕತ್ತಾಗದೆ ಕಣಣ್ಣ. ಇಂಥದ್ದನ್ನೇ ನಾಟಕ ಬರೆದು ಕಳಿಸಿದ್ರೆ ಪ್ರಸ್ತುತ ಸನ್ನಿವೇಶಕ್ಕೆ ಭಾಳ ಚೆನ್ನಾಗಿರ್ತದೆ ಕಣಣ್ಣ. ಧನ್ಯವಾದ ಕೆಲ, ಧನ್ಯವಾದ. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳಿಸಿ. ಇದೊಂದು ನಗೆಗುಳಿಗೆ, ನಕ್ಕು ಮರೆಯಲು ಮಾತ್ರ. ಕೇಳಿದ್ದಕ್ಕೆ ಧನ್ಯವಾದಗಳು. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಗನಗುತ್ತಾ ಇರಿ.